ಕನ್ ಏಳನೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನ ಗುಡಿಬಂಡೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಬಹಳ ಅದ್ಧೂರಿಯಿಂದ ಮಾಡಬೇಕು ಅಂತಂದು ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿಕೊಂಡು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ರೂ ರೂಪುರೇಷೆ ಮಾಡ್ತಿದ್ದಾರೆ. ಯಾಕಂತಂದರೆ ನಮಗೆ ಅನ್ನ ನೀರು ಕೊಡ್ತಕ್ಕಂತಹ ನಮ್ಮ ಮಾತೃಭಾಷೆ ಆಗಿರ್ತಕ್ಕಂತಹ ಕನ್ನಡವನ್ನು ನಾವು ಉಳಿಸಿಬಿಡ್ಬೇಕಾದ್ದು ಎಲ್ಲರ ಜವಾಬ್ದಾರಿ ಕೂಡ. ಎಲ್ಲ ಕನ್ನಡ ಸಂಘಟನೆಗಳಲ್ಲೂ ಸಂಘಟನೆಗಳು ಕೂಡ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ತನುಮನ ಧನಗಳನ್ನು ಅರ್ಪಿಸ್ಕೊಂಡು ಕನ್ನಡತನವನ್ನು ಉಳಿಸಿ ಬೆಳಬೇಕಾದ್ದು ಎಲ್ಲರ ಗುರುತರ ಜವಾಬ್ದಾರಿ ಕೂಡ ಆಗಿರುತ್ತೆ. ಇದರಲ್ಲಿ ತಾಯಿ ಬೇರು ಥರ ಕನ್ನಡ ಸಾಹಿತ್ಯ ಪರಿಷತ್ ಇದ್ದು, ಉಳಿಕೆ ಎಲ್ಲ ಸಂಘಟನೆಗಳು ಕೂಡ ಇದರಲ್ಲಿ ಸೇರಿಕೊಂಡು ತಮ್ಮ ಸಹಕಾರವನ್ನು ಕೊಟ್ಟು ಸಮ್ಮೇಳನಗಳನ್ನು ಮತ್ತು ಕನ್ನಡದ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಬೇಕಾದ್ದು ಎಲ್ಲರ ಆದ್ಯ ಕರ್ತವ್ಯ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅನೇಕ ನಡೆಗಳು ಸಾಹಿತಿಗಳಿಗೆ ಮತ್ತು ನಿಜವಾದಂತಹ ಒಂದು ಲೇಖಕರಿಗೆ ಮನಸ್ಸಿಗೆ ನೋವು ತರ್ತಕ್ಕಂತಹ ನಡೆಗಳನ್ನು ನಡ್ತಿದೆ. ಏನು ಅಂತಂದರೆ, ಈಗ ಈ ಸಮ್ಮೇಳನದ ಅಧ್ಯಕ್ಷರನ್ನು ಆಯ್ಕೆ ಮಾಡುವಂತಹ ಪ್ರಕ್ರಿಯೆಯಲ್ಲಿ ಎಲ್ಲೋ ಎಡುತ್ತಿರೋದು ಎಲ್ರಿಗೂ ಕೂಡ ಗಮನಕ್ಕೆ ಬಂದಿರುವಂತಹದ್ದೇ. ಇಲ್ಲಿ ಪ್ರೊಸೀಜರ್ ಅಂತಂದು ಹೇಳ್ತಾರೆ ಮತ್ತು ಇದಕ್ಕೆ ಮಾನದಂಡಗಳು ಅಂತಂದು ಹೇಳ್ತಾರೆ ಮತ್ತು ಇದಕ್ಕೊಂದು ಸಮಿತಿ ಅಂತಂದು ಮಾಡ್ತಾರೆ. ಆದರೆ ಖುದ್ದು ಆ ಸಮಿತಿಯಲ್ಲೇ ಕೂಡ ಯಾರೂ ಕೂಡ ಸಾಹಿತಿಗಳು ಇರೋದಿಲ್ಲ ಮತ್ತು ಸಾಹಿತ್ಯದ ಗಂಧಗಾಳಿ ಗೊತ್ತಿಲ್ಲದಕ್ಕಂಥವನ್ನ ಕಮಿಟಿ ಮಾಡಲಾಗುತ್ತೆ. ಹಾಗೆ ಸ್ವತಃ ಇಲ್ಲಿನ ಅಧ್ಯಕ್ಷರು ಕೂಡ ಸಾಹಿತ್ಯದ ಒಂದು ನಿಲುವು ಇರೋದಿಲ್ಲ ಮತ್ತು ಸಾಹಿತಿಗಳು ಅಲ್ಲದಿರೋರನ್ನೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಅಧ್ಯಕ್ಷರಾಗೂ ಕೂಡ ಮಾಡ್ತಾರೆ, ಸಮ್ಮೇಳನ ಅಧ್ಯಕ್ಷರುಗಳೆಲ್ಲ ಕೂಡ ಮಾಡ್ತಾರೆ. ಯಾಕೆ ಈ ಥರದ್ದೊಂದು ನೀತಿ ಅಂತಂದು ನಾನು ಈ ಮೂಲಕ ಎಲ್ಲರಲ್ಲೂ ಕೂಡ ಕೇಳ್ಕೊತಿದ್ದೀನಿ. ಗಂಧವರಿಯದ ಸಮ್ಮೇಳನಾಧ್ಯಕ್ಷರನ್ನ ಆಯ್ಕೆ ಮಾಡುವುದು ಏಕೆ ಮತ್ತು ಸ್ವತಃ ಆಯ್ಕೆ ಸಮಿತಿಯೇ ಸಾಹಿತ್ಯದ ಬಗ್ಗೆ ತಿಳಿಯದಿರುವುದು ಮತ್ತು ಪಾರದರ್ಶಕತೆ ಇಲ್ಲದಂತಹ ಆಯ್ಕೆ. ಈಗ ಮಾಧ್ಯಮ ಮಿತ್ರರು ಮತ್ತು ಎಲ್ಲರೂ ಕೂಡ ಮೊನ್ನೆ ಏನು ಮಾಡಿದ್ರು ತೀರ್ಮಾನ, ಎಲ್ಲರ ಎದುರುಗಡೆನೆ ಸಮ್ಮೇಳನಾಧ್ಯಕ್ಷರನ್ನ ಆಯ್ಕೆ ಮಾಡಬೇಕು ಅಂತಂದು ಚರ್ಚೆ ಆಯಿತು. ಆದರೆ ಮತ್ತೆ ತದನಂತರ ಅದನ್ನು ಬದಲಾವಣೆ ಮಾಡಿ ಅದಕ್ಕೊಂದು ಆಯ್ಕೆ ಸಮಿತಿ ಯಥಾ ರೀತಿ ಈ ಹಿಂದೆ ಏನು ನಡ್ಕೊಂಡು ಬರ್ತಿದೆ ಆ ಥರ ಆಯ್ಕೆ ಸಮಿತಿ ಮಾಡ್ತೀವಿ ಅಂತಂದು ಮತ್ತೆ ಆಯ್ಕೆ ಸಮಿತಿ ಮಾಡಿದ್ರು. ಈ ಆಯ್ಕೆ ಸಮಿತಿಯಲ್ಲಿ ಯಾರ್ಯಾರು ಆಯ್ಕೆಯಾಗಿದ್ದಾರೋ ಸ್ವತಃ ಇವ್ರಿಗೆ ಸಾಹಿತ್ಯದ ಜ್ಞಾನ ಗೊತ್ತಿರಲ್ಲ, ಇಂಥವ್ರನ್ನ ಆಯ್ಕೆ ಹೆಂಗೆ ಮಾಡ್ತೀರಾ, ಇಂಥವ್ರು ಹೆಂಗೆ ಆಯ್ಕೆ ಮಾಡ್ತಾರೆ, ಯಾವ ರೀತಿ ಮಾನದಂಡಗಳನ್ನು ಇವರು ಬಳಸ್ತಾರೆ ಅನ್ನೋದು ಬಹಳ ಖೇದದ ವಿಚಾರ ಅಂತಂದು ಆಗಿರುತ್ತೆ. ಮತ್ತು ಪಕ್ಷಪಾತದ ಆಯ್ಕೆ ಆಗುತ್ತೆ. ನಿಜವಾದಂತಹ ಸಾಹಿತಿಗಳಿಗೆ ನಮ್ಗೆ ವೇದಿಕೆ ದೊರಕೋದೇನೆ ಇದೊಂದೇ. ಈ ವೇದಿಕೆ ಬಿಟ್ಟು, ಕನ್ನಡದ ವೇದಿಕೆ ಬಿಟ್ಟು ಸಾಹಿತಿಗಳಿಗೆ ಬೇರೆ ವೇದಿಕೆ ಇರೋದಿಲ್ಲ. ಹಾಗಾಗಿ ಇಲ್ಲಿ ಸಾಹಿತಿಗಳನ್ನೇ ಗುರುತಿಸಬೇಕು ಮತ್ತು ಸಾಹಿತ್ಯದ ಒಲವು ಯಾರಿಗಿರ್ತ ಇರುತ್ತೋ ಅಂಥವ್ರನ್ನ ಆಯ್ಕೆ ಮಾಡಬೇಕು ಅಂತಂದು ನಮ್ಮ ಅನಿಸಿಕೆ ಆಗಿರುತ್ತೆ. ಹಾಗೇನೆ ಕವಿಗಳಲ್ಲಿ ಪಾಲ್ಗೊಂಡಿರಬೇಕು. ಇಲ್ಲ ಅಂತಂದರೆ ಒಂದು ಕ- ಇದು ಲೇಖನಗಳನ್ನು ಪ್ರಕಟಿಸಿರ್ಬೇಕು ಅಥವಾ ಪುಸ್ತಕಗಳನ್ನು ಹೊರತಂದಿರಬೇಕು. ಇಂಥವ್ರನ್ನ ಸರ್ಕಾರವೇ ಇಂಥವ್ರನ್ನ ಆಯ್ಕೆ ಮಾಡುತ್ತೆ, ಯಾವುದೇ ಸನ್ಮಾನ ಆಗಲಿ ಅಥವಾ ಸಮ್ಮೇಳನ ಅಧ್ಯಕ್ಷರಿಗಾಗಲಿ ಮಾಡಬೇಕು ಅಂತಂದ್ರೆ. ಆದರೆ ಇಲ್ಲಿ ಯಾವ ರೀತಿ ಮಾನದಂಡಗಳನ್ನು ಇವರು ಬಳಸ್ಕೊಂಡು ಯಾವುದೇ ಸಾಹಿತ್ಯ ಗೊತ್ತಿಲ್ಲದಿರೋವ್ರನ್ನ ಇಲ್ಲಿ ಅಧ್ಯಕ್ಷರಾಗಿ ಮಾಡ್ತಿದ್ದಾರೆ ಅನ್ನೋದು ನಮ್ಮ ನೋವಾಗುತ್ತೆ. ಹಾಗೆ ಸಾಹಿತಿಗಳಾಗಿ, ಚಿಂತಕರಾಗಿ ಗುರುತಿಸ್ಕೊಂಡು ರಾಜ್ಯದ ತುಂಬೆಲ್ಲ ಓಡಾಡುವಂತಹ, ಕನ್ನಡ ಕಾರ್ಯಕ್ರಮಗಳು ಇಟ್ಕೊಂಡು ಓಡಾಡುವಂತಹ ಅನೇಕ ಕನ್ನಡ ಪರ ಮನಸ್ಸುಗಳು, ಬರಹಗಾರರು. ಇಲ್ಲಿ ಬರ ಏನಿಲ್ಲ, ಒಳ್ಳೊಳ್ಳೆ ಬರಹಗಾರರಿದ್ದಾರೆ, ಒಳ್ಳೊಳ್ಳೆ ಕವಿಗಳಿದ್ದಾರೆ, ಒಳ್ಳೊಳ್ಳೆ ಸಾಹಿತಿಗಳಿದ್ದಾರೆ. ಅವರೆಲ್ಲರನ್ನೂ ಕೂಡ ಪಕ್ಕಕ್ಕೆ ನೆಟ್ಟು ಬಿಟ್ಟು ಸಾಹಿತ್ಯ ಅಲ್ಲದಿರೋರನ್ನ ಯಾಕೆ ಆಯ್ಕೆ ಮಾಡ್ತಿದ್ದಾರೆ ಇಲ್ಲಿ? ಆ, ಅಥವಾ ಇದರಲ್ಲಿ ಅಧ್ಯಕ್ಷ ಆಗಿ ಮಾಡುವಂತೆ ಇಲ್ಲ. ಬೈಲಾದಲ್ಲೂ ಕೂಡ ಇದೆ, ಯಾವುದೇ ಅಧಿಕಾರಿಗಳನ್ನ ಆ, ಇಲ್ಲಿ ಅಧ್ಯಕ್ಷ ಆಗಿ ಮಾಡಬಾರ್ದು ಮತ್ತು ಹಾಗೇನೆ ಸನ್ಮಾನಗಳಿಗೂ ಕೂಡ ಇಲ್ಲಿ ತಗೋಬಾರ್ದು ಅಂತಂದು ಇದೆ. ಆದ್ರೆ ಯಾವ ಕಾರಣಕ್ಕೆ ಇವರು ಹಿಂದಿನಿಂದ ಕೂಡ ಸರ್ಕಾರಿ ಅಧಿಕಾರಿಗಳನ್ನೇ ಆ, ಇಲ್ಲಿ ಸಮ್ಮೇಳನಾಧ್ಯಕ್ಷರಾಗಿ ಮಾಡ್ತಿದ್ದಾರೆ, ಇದು ಗಮನಿಸಬೇಕಾದಂತಹ ವಿಚಾರ. ಮತ್ತು ಬೈಲಾದ ರೂಲ್ಗಳನ್ನೇ ಇವರು ಧಿಕ್ಕರಿಸ್ತಾ ಸರ್ಕಾರಿ ಅಧಿಕಾರಿಗಳನ್ನ ಇಲ್ಲಿ ಸಮ್ಮೇಳನಾಧ್ಯಕ್ಷ ಆಗು ಮಾಡ್ತಾರೆ ಮತ್ತು ಬೇ- ಬೇರೆ ಇದು ಅಧ್ಯಕ್ಷ ಆಗು ಕೂಡ ಮಾಡುವಂಥದ್ದು ನಮ್ಗೆ ನೋವು ತರುವಂಥದ್ದು ವಿಚಾರ. ಈ ಮತ್ತು ಎಲ್ಲರನ್ನೂ ಕೂಡ ನಾನು ಕಳಕಳಿಯಾಗಿ ಕೇಳ್ಕೊಳ್ಳೋದು ಏನಂತಂದ್ರೆ, ಆ, ನಿಜವಾಗೂ ಕೂಡ ಸಾಹಿತ್ಯದ ಕಳಕಳಿ ಇರುವಂಥವ್ರಿಗೆ ಅವಕಾಶ ಕೊಡ್ರಿ, ವೇದಿಕೆಯನ್ನ ಕೊಡ್ರಿ, ಅವ್ರಿಗೆ ವೇದಿಕೆ ಕಲ್ಪಿಸ್ಕೊಡ್ರಿ, ಹೊಸ ಹೊಸ ಪ್ರತಿಭೆಗಳನ್ನ ಹೊರತರುವಂಥದ್ದು ಮಾಡ್ರಿ. ಈ ಗಡಿ ಭಾಗದಲ್ಲಿ ಕನ್ನಡದ ಬಗ್ಗೆ ತಾಸ್ತಾರ ಮನೋಭಾವ ಇದೆ, ಅದನ್ನ ಹೋಗ್ಲಾಡ್ಸುವಂಥದ್ದು, ನಿಜವಾದಂಥ ಕನ್ನಡತನವನ್ನು ಕಟ್ಟುವಂಥದ್ದು ಕೆಲಸ ನಾವೆಲ್ಲ ಸೇರ್ಕೊಂಡು ಮಾಡೋಣ ಅಂತಂದು ಈ ಮೂಲಕ ಫಯಾಜ್ ಅಹಮದ್, ಕರುನಾಡು ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ.
ಗುಡಿಬಂಡೆಯಲ್ಲಿರ್ತಕ್ಕಂಥ ವ್ಯವಸ್ಥೆಗಳು ಸ್ವಲ್ಪ ಸರಿಯಾಗಿಲ್ಲ ಅಂತ ನಾನು ಒಂದು ವಿಷಯ ಹೇಳ್ತೀನಿ. ಇಲ್ಲಿ ಏನಂತೇಳಿದ್ರೆ, ಕವಿಗಳು ಕವಿಕೂಟ ಅಂತ ಮಾಡಬೇಕು ಅಂತ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಯಾಕಂತೇಳಿದ್ರೆ ಕವಿಗಳಿಗೆ ಮನ್ನಣೆ ಇಲ್ಲ. ಯಾರೋ ಬರೆದ ಕತೆ ಕವನಗಳನ್ನು ಅವರು ಓದಿ ಪ್ರೈಸ್ ಹೊಡಿತಕ್ಕಂಥದ್ದು, ಹೆಸರು ಗಳಿಸ್ತಕ್ಕಂಥದ್ದು ಇವೆಲ್ಲ ಮಾಡ್ತಾಯಿದ್ದಾರೆ. ಅವೆಲ್ಲ ಮಾಡಬಾರ್ದು. ನಿಕಟವಾಗಿ ಸ್ವರಚಿತ ಕವನಗಳನ್ನು ಓದ್ತಕ್ಕಂಥವ್ರಿಗೆ ಸನ್ಮಾನ ಮಾಡಬೇಕು, ಅಂಥ ಗೌರವಯುತ ನಡ್ಕೋಬೇಕು ಅಂತ ನಾನು ಹೇಳ್ತೇನೆ. ಅದಕ್ಕೋಸ್ಕರನೇ ನಾವು ಕವಿಕೂಟ ಎಂಬ ಒಂದು ಸಮಸ್ಯೆಯನ್ನು ಮಾಡಿಕೊಂಡು ನಾವು ಅವರಲ್ಲಿ ಭಾಗಿಯಾಗೋದಿಲ್ಲ. ಯಾರ ಹತ್ರನೂ ಭಿಕ್ಷಾಟನೆ ನಮ್ಮಲ್ಲಿಲ್ಲ. ಸರ್ಕಾರ ದುಡ್ಡು ಒಂದು ಲಕ್ಷ ರೂಪಾಯಿ ತಾಲೂಕು ಕೊಡ್ತಾ ಇದೆ, ಜಿಲ್ಲಾ ಮಟ್ಟದಲ್ಲಿ ನಡೆದ್ರೆ ಐದು ಲಕ್ಷ ಕೊಡ್ತಾ ಇದೆ. ಆದರೆ ಅದನ್ನು ದುರುಪಯೋಗ ಪಡಿಸ್ತಕ್ಕಂಥ ಕಾರ್ಯದಲ್ಲಿ ತೊಡಗಿದರೆ ನಮಗೆ ನೋವಾಗಿ ಅಂಥ ಕಡೆ ಹೋಗಬಾರ್ದು, ಅದಕ್ಕೆ ನಾವು ಬಿಡಬಾರ್ದು ಅಂತ ಕೂಡ ನಮ್ಮಲ್ಲಿ ಇದೆ. ಆದರೆ ಅದೆಲ್ಲ ಅದೆಲ್ಲ
ಎದುರುಗಡೆ ಮಾಡ್ತೀವಿ ಅಂತಂದು ಒಂದು ಮ- ಹೇಳಿದ್ರು.
ಅವ್ರ ಅಧ್ಯಕ್ಷರಂದ್ರೆ ಸಾಹಿತ್ಯ ಪರಿಷತ್ ಸಮ್ಮೇಳನ
ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೆ ಸಾಹಿತ್ಯ ಗೊತ್ತಿಲ್ಲ ಅಂತ ಹೇಳಿದ್ರು.
ಹಾಂ ಹಾಂ ಅದಕ್ಕೂ ಕೂಡ ನಾನು ಈ ಮೊದಲನೇ ಆಕ್ಷೇಪ ವ್ಯಕ್ತಪಡಿಸಿದ್ದೀನಿ.
ಅಧ್ಯಕ್ಷರಲ್ಲ, ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹೇಳ್ತಾ ಇರೋದು.
ಇದ್ರ ಬಗ್ಗೆ ನಾನು ಹೇಳಿದ್ದೀನಿ, ಧ್ವನಿ ಎತ್ತಿದ್ದೀನಿ. ಆದರೆ ಇಲ್ಲಿ ಏನು ಮಾಡಿದ್ರು ಅಂತಂದರೆ, ಎರಡೂವರೆ ವರ್ಷ ಒಬ್ಬ ಒಬ್ಬರಿಗೆ, ಇನ್ನೊಂದು ಎರಡೂವರೆ ವರ್ಷ ಒಬ್ಬರಿಗೆ ಅಂತಂದು ಇವರು ಮೊದಲೇ ಡಿಸೈಡ್ ಆಗಿತ್ತು. ಹಾಗಾಗಿ ನಾವು ಇದನ್ನು ಅವಧಿ ಮುಗೀಲಿ ಅಂತಂದು ಬಿಟ್ಟಾಕಿದ್ದೀವಿ. ಈ ಅವಧಿ ಮುಗಿದ ನಂತರ ಧ್ವನಿ ಎತ್ತಿತೀವಿ ನಾವು ಇದ್ರ ಬಗ್ಗೆ. ಇನ್ನು ಮುಂದಿನ ನಡೆಯಲ್ಲಿ ನಾವು ಧ್ವನಿ ಎತ್ತನೇ ಎತ್ತಿರ್ತೀವಿ. ಸಾಹಿತ್ಯದ ಒಲಿವಿರೋರು ಅಂಥವ್ರನ್ನೇ ಅಧ್ಯಕ್ಷರಾಗಿ ಮಾಡೋದಕ್ಕೂ ನಾವು ಪ್ರೆಷರ್ ಮಾಡ್ತೀವಿ.